ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru, Basavaacu academy healer ಕೂಡ. ಅನೇಕರಲ್ಲಿ ಇನ್ this ಜನ್ರೇಷನಲ್ಲಿ ಮಲಬದ್ಧತೆ, constipation ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಮಲವಿಸರ್ಜನೆ ಆಗ್ತಾ ಇರೋದಿಲ್ಲ. ನಾವೆಲ್ಲ ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡಿಬಿಟ್ಟು ಹಸ್ತಾನೆ ಈ ರೀತಿ ಉಜ್ಜಿ ಕರಗಳ ದರ್ಶನದೊಂದಿಗೆ ಕರಾಗ್ರ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಅಂತ ಹೇಳಿ ದಿನವನ್ನು ಪ್ರಾರಂಭ ಮಾಡ್ತೀವಲ್ಲ, ಈ ಕರದ ದರ್ಶನದೊಂದಿಗೆ ಬೆಳಗ್ಗೆ ಎದ್ದ ಕೂಡಲೇ ಮಲದ ದರ್ಶನ ಆಗಬೇಕು. ಯಾರಿಗೆ ಬೆಳಗ್ಗೆ ಎದ್ದ ಕೂಡಲೇ ಮಲವಿಸರ್ಜನೆ ಸುಗಮವಾಗುತ್ತೋ ದೇಹ ಮತ್ತು ಮನಸ್ಸು ಉಲ್ಲಾಸಭರಿತವಾಗಿರುತ್ತೆ, ಜೋಶಾಗಿರುತ್ತೆ. ಸೊ ಬೆಳಗ್ಗೆ ಎದ್ದ ಕೂಡಲೇ ಎಂಟೈರ್ ಬಾಡಿಲಿ ಆರ್ಗನ್ ಕ್ಲಾಕ್ ಅಂತ ಬರುತ್ತೆ. ಪ್ರತಿ ಆರ್ಗನ್ಗಳಿಗೂ ಒಂದು ಟೈಮಿಂಗ್ಸ್ ಅಂತಿದೆ. ಬಾಡಿ ಕ್ಲಾಕ್ ಕಾಣಿಸ್ತಿದೆ ನೋಡಿ. ಆರ್ಗನ್ಗಳ ಕ್ಲಾಕ್ ಅಂತ ಬಂದಾಗ ಬೆಳಗ್ಗೆ 5ರಿಂದ 7 ಗಂಟೆ ಅದರೊಳಗಡೆ ನಿಮಗೆ ಆ ಸೆನ್ಸೇಷನ್ ಎಬ್ಬರಿಸ್ಬೇಕು. ಬೆಳಗ್ಗೆ ಎದ್ದಾಗ ನಾವು ಅಲ್ರಾಮ್ ಇಟ್ಟಿರ್ತೀವಿ, ಅಲ್ರಾಮ್ ಎಬ್ಬರಿಸೋದಲ್ಲ ಅಥವಾ ಯಾರೂ ನಮ್ಮನ್ನು ಎಬ್ಬರಿಸೋದಲ್ಲ. ನಮಗೆ ಆ ಸೆನ್ಸೇಷನ್, ಯೂರಿನೋ ಮೋಷನೋ ಆ ಸೆನ್ಸೇಷನ್ ನಮ್ಮನ್ನು ಎಬ್ಬರಿಸಿ ಆ ಪ್ರಕ್ರಿಯೆ ನಮ್ಮ ದೇಹದಲ್ಲಿ ನಡೀತಾ ಇದೆ. ಅಥವಾ ನಮಗೆ ಎದ್ದಿದ ಕೂಡಲೇ ಬೆಳಗ್ಗೆ ಮೋಷನ್ ಸುಲಭವಾಗಿ ಆಗ್ತಾ ಇದೆ ಅಂದಾಗ ನಮ್ಮ ಲಾರ್ಜ್ ಇಂಟೆಸ್ಟೈನ್ನ ಕಾರ್ಯಕ್ಷಮತೆ ತುಂಬ ಚೆನ್ನಾಗಿದೆ. ಅದು ಬೆಳಗ್ಗೆ ಎದ್ದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 5 to 7 ಕಾರ್ಯಕ್ಷಮತೆ ಚೆನ್ನಾಗಿದೆ. ಕೆಲವರಿಗೆ ಬೆಳಗ್ಗೆ ಎದ್ದ ಕೂಡಲೇ ಮೋಷನ್ ಆಗೋದಿಲ್ಲ, ಬೆಳಗ್ಗೆ ಹೋಗಿ ಮೋಷನ್ಗೆ ಹೋಗಿ ಬರ್ತಾರೆ, ಆದರೆ ಕಂಪ್ಲೀಟ್ ಮೋಷನ್ ಆಗೋದಿಲ್ಲ. ಯಾರಿಗೆಲ್ಲ ಈ ರೀತಿ ಸಮಸ್ಯೆ ಇರುತ್ತೋ ಹೇಳಲಾಗಿದೆ, ಮಲಬದ್ಧ ರೋಗಸಿದ್ಧ, ಮಲಜಾರೆ ರೋಗಹಾರೆ, ಎಲ್ಲ ರೋಗಗಳ ಮೂಲವೇ ಮಲಬದ್ಧತೆ, constipation. ಬೆಳಗ್ಗೆ ಎದ್ದ ಕೂಡಲೇ ಮೋಷನ್ ಆಗಿಬಿಡು. ಹಿಂದೆ ಹೇಳಿದೆ ನಾನು, ಮೋಷನ್ ಚೆನ್ನಾಗಿ ಬೆಳಗ್ಗೆ ಆಗಿಬಿಟ್ರೆ ದೇಹ ಮನಸ್ಸು ಉಲ್ಲಾಸಭರಿತವಾಗಿರುತ್ತೆ, ಜೋಶಾಗಿರುತ್ತೆ, ಮತ್ತು ಒಂಥರ ಹೆಂಗೆ ಅಂದರೆ ಆಕ್ಟಿವ್ನೆಸ್ ಅನ್ನೋದು ಇರುತ್ತೆ, ಇಲ್ಲಾಂದರೆ ಒಂಥರ ಮಂಕಿರುತ್ತೆ, ಮಂಪರಿರುತ್ತೆ. ಸೊ ಯಾರಿಗೆಲ್ಲ ಬೆಳಗ್ಗೆ ಎದ್ದ ಕೂಡಲೇ ಮಲವಿಸರ್ಜನೆ ಸುಲಭವಾಗಿ ಆಗ್ತಾ ಇಲ್ವೋ ಅವರಿಗೆ ಕೆಲವೊಂದು ಇಲ್ಲಿ ಒಂದು ಆಸನ, ಒಂದು ಕಲರ್ ಥೆರಪಿ, ಅಥವಾ ನಮ್ಮ ಟಾಯ್ಲೆಟಲ್ಲಿ ಏನು ಸಮಸ್ಯೆ ಇದನ್ನು ಹೇಗೆ ಅದನ್ನು ಸರಿಪಡಿಸ್ಕೋಬೋದು. ಸೊ ನಾವು ನೋಡಿರ್ತೀವಿ ಇಂಡಿಯನ್ ಟಾಯ್ಲೆಟ್, ವೆಸ್ಟರ್ನ್ ಟಾಯ್ಲೆಟ್ ಮೇಲ್ಗಡೆ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಇಂಡಿಯನ್ ಟಾಯ್ಲೆಟಲ್ಲಿ ಕುತ್ಕೊಳ್ಳೋದ್ರಿಂದ ಆ ಆ್ಯನಲ್ ಕೋಲಂದ ಆ್ಯನಲ್ ಬರುತ್ತಲ್ಲ, ಅದು ಸುಲಭವಾಗಿ ಓಪನ್ ಆಗುತ್ತೆ, ಮಲವಿಸರ್ಜನೆ ಸುಲಭವಾಗುತ್ತೆ. ಅದೇ ವೆಸ್ಟರ್ನ್ ಟಾಯ್ಲೆಟಲ್ಲಿ ಕುತ್ಕೊಂಡಾಗ ಆ 90 ಡಿಗ್ರಿಲಿ ಅಂದರೆ ಸ್ಕ್ವಾಟ್ಸ್ ಅಂದರೆ ಕಾಲುಗಳ ಮೇಲೆ ಈ ತೊಡೆಯ ಒತ್ತಡ ಹೊಟ್ಟೆ ಕಿಬ್ಬೊಟ್ಟೆ ಮೇಲೆ ಬೀಳ್ತಾ ಇರೋದಿಲ್ಲ, ಸರಿಯಾಗಿ ಮಲವಿಸರ್ಜನೆ ಆಗೋದಿಲ್ಲ. ಸೊ ಅದನ್ನೇ ಹೇಗೆ ಸರಿಪಡಿಸ್ಕೋಬೋದು ಅಂದರೆ ಆನ್ಲೈನಲ್ಲಿ ಮೇಲೆ ಚಿತ್ರದಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ಟೇಬಲ್ ಸಿಗುತ್ತೆ. ನಿಮ್ಮ ಮನೇಲಿ ವೆಸ್ಟರ್ನ್ ಟಾಯ್ಲೆಟ್ ಇದ್ದರೆ ಆ ಟೇಬಲನ್ನು ತೆಗೆದುಕೊಂಡು ಅದರ ಮೇಲೆ ಚಿತ್ರಣದಲ್ಲಿ ಕಾಣ್ತಾ ಇರೋ ಥರ ಒತ್ತಡವನ್ನು ಒಂದು ಇಷ್ಟು ಕಿಬ್ಬೊಟ್ಟೆ ಮೇಲೆ ತೊಡೆಯ ಒತ್ತಡವನ್ನು ಹೇರಿ ಕುತ್ಕೊಂಡಾಗ ಮಲವಿಸರ್ಜನೆ ಸುಲಭವಾಗುತ್ತೆ ಅಂತ. ನಿಮ್ಮ ಮನೇಲಿ ವೆಸ್ಟರ್ನ್ ಟಾಯ್ಲೆಟ್ ಇದ್ದರೆ ಒಂದು ಆನ್ಲೈನಲ್ಲಿ ಆ ಥರ ಟೇಬಲನ್ನು ತೆಗೆದುಕೊಂಡು ಆ ಒತ್ತಡ ಅಂದರೆ ನಿಮ್ಮ ತೊಡೆಯ ಒತ್ತಡ ಹೊಟ್ಟೆ ಕಿಬ್ಬೊಟ್ಟೆ ಮೇಲೆ ಬರುವಂತೆ ಮಲವಿಸರ್ಜನೆ ಪ್ರಕ್ರಿಯೆಗೆ ಕೂತ್ಕೊಳ್ಳೋದು, ಆ ರೀತಿ ಮಾಡ್ತಾ ಬರೋದು. ಮಾಡ್ತಾ ಬಂದಾಗ ಹಂತ ಹಂತವಾಗಿ constipation ನ ಸಮಸ್ಯೆ ನಿವಾರಣೆ ಆಗುತ್ತೆ. ಯೋಗದ ಆಸನದ ಅಭ್ಯಾಸದ ಹಾದಿಯಲ್ಲಿ ಒಂದು ಆಸನವೇ ಇದೆ. ಆಸನದ ಹೆಸರು ಮಾಲಾಸನ ಅಂತ. ಸೊ ವಿಡಿಯೋದಲ್ಲಿ ಒಂದು ಕಲರ್ ಥೆರಪಿ, ಒಂದು ಯೋಗಾಸನ, ಹಾಗೆ ಒಂದು accupressure ಕೂಡ ತೋರಿಸ್ಕೊಡ್ತೇನೆ. constipation ಸಮಸ್ಯೆಯಿಂದ ಸಂಪೂರ್ಣವಾಗಿ ನೀವು ಹೊರ ಬರಲಿಕ್ಕೆ ಅದು ಸಹಕಾರಿಯಾಗುತ್ತೆ. ಸೊ ಇದನ್ನು ಇಂಪ್ಲಿಮೆಂಟ್ ಮಾಡೋದು ಯಾರಿಗೆಲ್ಲ ಈ constipation ಸಂಬಂಧಿತ ಸಮಸ್ಯೆ ಇದೋ ಸುಲಭವಾಗಿ ಮನೆಯಲ್ಲೇ ನೀವು ಈ ಹೇಳ್ತಕ್ಕಂಥ ಹಂತಗಳನ್ನು ಅನುಸರಣೆ ಮಾಡಿದ್ರೆ ಕಂಪ್ಲೀಟಾಗಿ ನೀವು constipation ಸಂಬಂಧಿತ ಸಮಸ್ಯೆಯಿಂದ ಹೊರ ಬರ್ತೀರ. ಹಿಂದೆ ಹೇಳಿದೆ ನಾನು, ದೇಹದ ಆರ್ಗನ್ ಅಂತ ಬಂದಾಗ ಮೊಟ್ಟ ಮೊದಲದಾಗಿ ಬೆಳಗ್ಗೆ ನಮ್ಮ ಬಾಡಿ ಕ್ಲಾಕ್ ಪ್ರಕಾರ ದೊಡ್ಡ ಕರುಳು ಕೆಲಸವನ್ನು ಮೊದಮೊದಲಿಗೆ ಮಾಡಬೇಕು. ಅದು ಆರಂಭಗೊಳಿಸೋದು ನಮ್ಮ ದೇಹದ ಆರ್ಗನ್ನ ಕ್ಲಾಕ್ನ ಪ್ರಕಾರ ಮೊಟ್ಟ ಮೊದಲನೇ ಆರ್ಗನ್ ಫಂಕ್ಷನ್ ಮಾಡೋದು ಲಾರ್ಜ್ ಇಂಟೆಸ್ಟೈನ್ ಅಂತ. ಯಾರಿಗೆಲ್ಲ constipation ಇದೆಯೋ ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕು, ಈ ರೀತಿ ಗೋಡೆಗೆ ಒರಗೋದು, ಒರಗ್ಬಿಟ್ಟು ಗೋಡೆಗೋ ಬೀರುಗೋ ಅಥವಾ ವಾಲ್ಡ್ರೂಪ್ಗೋ ಎಲ್ಲರೂ ಒರಗ್ಬಿಟ್ಟು ಒಂದು ದೊಡ್ಡ ಗ್ಲಾಸಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಬೆಳಗ್ಗೆ ಎದ್ದ ಕೂಡಲೇ ಫಸ್ಟು ಈ ಕೆಲಸ ಮಾಡ್ಬೇಕು. ಸಿಪ್ಪೈ ಸಿಪ್ಪು ನಿಧಾನವಾಗಿ ನೀರು ಕುಡಿಯೋದು. ಈ ರೀತಿ ಕುತ್ಕೊಂಡಂಗೆ ನಿಮಗೆ ಹಂತವಾಗಿ ಆ ನೀರು ಕರಳಿಗೆ ಬರುತ್ತೆ. ಕುತ್ಕೊಂಡು ಈ ರೀತಿ ನೀರು ಕುಡಿದ್ಬಿಟ್ಟು ತದನಂತರ ಹಿಮ್ಮಡಿ ಮೇಲೆ ನಡೀತಕ್ಕಂಥದ್ದು. ಹಿಮ್ಮಡಿ ಮೇಲೆ ನಡೆಯೋದನ್ನು ನೋಡ್ಕೊಳ್ಳಿ. ಈ ರೀತಿ ಮಾಡ್ತಾ ಇದ್ದಂಗೆ ಕೆಲವರಿಗೆ ಸೆನ್ಸೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ರೀತಿ ಹಂತವಾಗಿ ಹಿಮ್ಮಡಿ ಮೇಲೆ ನೀವು ನಡುತಾಣದಲ್ಲಿ ನಡೀಲಿಕ್ಕಾಗಿಲ್ಲ ಅಂದರೆ ಈ ಥರ ಗೋಡೆ ಹಿಡ್ಕೊಂಡು ನಡೀರಿ. ಈ ರೀತಿ ಹಿಮ್ಮಡಿ ಮೇಲೆ ನಡೀತಾ ಇದ್ದಂಗೆ ನಿಮಗೆ ಮೋಷನ್ ಸೆನ್ಸೇಷನ್ನು ಆರಂಭ ಆಗ್ಬಿಡುತ್ತೆ. ಸೊ ಈ ರೀತಿ ಮಾಡೋದು. ಈ ರೀತಿ ಮಾಡಿದ ಮೇಲೆ ಸುಲಭವಾಗಿ ಕೆಲವರಿಗೆ ಮೋಷನ್ ಆಗುತ್ತೆ, ಇನ್ನು ಕೆಲವರಿಗೆ ಹಂಗೂ ಕೂಡ ಮೋಷನ್ ಆಗೋದಿಲ್ಲನ. ಇಲ್ಲಿ ಯೋಗಾಸನದ ಹಾದಿಯಲ್ಲಿ ಮಾಲಾಸನ ಅಂತ ಹೇಳಿದ್ರು ನೋಡಿ. ಈ ರೀತಿ ಕುತ್ಕೊಳ್ಳೋದು, ಈ ರೀತಿ ಕುತ್ಕೊಂಡು ಬೆನ್ನೂರಿ ನೇರ ಮಾಡಿ ಒಂದು 30 ಸೆಕೆಂಡ್ ಆರು 1 ನಿಮಿಷಗಳ ಕಾಲ ಈ ರೀತಿ ನೀವು ಕುತ್ಕೊಳ್ಳೋದು. ನೋಡಿ, ಮುಂದೆಯಿಂದ ತೋರಿಸ್ತೇನೆ. ಈ ರೀತಿ ಕುತ್ಕೊತಾ ಇದ್ದಂಗೆ ನಿಮಗೆ ಮಲ ವಿಸರ್ಜನಾ ಪ್ರಕ್ರಿಯೆಗೆ ಇದು ದಾರಿ ಮಾಡಿಕೊಡುತ್ತೆ, ಸುಲಭ ಮಾಡಿಕೊಡುತ್ತೆ. ನೋಡಿ, ಇಲ್ಲಿ ಇಂಡಿಯನ್ ಟಾಯ್ಲೆಟ್ ಅಂತಂದಾಗ ಈ ರೀತಿ ಕುತ್ಕೊಂಡಾಗ ತೊಡೆಯ ಒತ್ತಡ ಹೊಟ್ಟೆ ಕಿಬ್ಬಟ್ಟೆ ಮೇಲೆ ಇರುತ್ತೆ, ಸುಲಭವಾಗಿ ಮಲ ವಿಸರ್ಜನೆ ಆಗುತ್ತೆ. ಸುಮಾರು ಜನಕ್ಕೆ ಈ ರೀತಿ ಕುಕ್ಕರ್ಗಾಲಲ್ಲಿ ಕೂತ್ಕೊಳ್ಳೋದು ಕಷ್ಟ ಸಾಧ್ಯವಾಗಿರುತ್ತೆ. ಅಂಥವರು ಈ ಆಸನವನ್ನು ಹಂತ ಹಂತವಾಗಿ ರೂಢಿ ಮಾಡೋದು. ನೋಡಿ, ಈ ರೀತಿ ಟೇಬಲ್ ಸಿಗುತ್ತಲ್ಲ, ಇದು ಸ್ನಾನದ ಮಣೆ. ಈ ರೀತಿ ಕುತ್ಕೊಂಡು, ಇದಕ್ಕಿಂತ ಹೈಟ್ ಇರೋದನ್ನು ಬರುತ್ತೆ. ಈ ರೀತಿ ಕುತ್ಕೊಂಡು ದಿನಾ ರೂಢಿ ಮಾಡಿ, ಇದರ ಮೇಲೆ ಒಂದು 3ರಿಂದ 5 ನಿಮಿಷ ಕುತ್ಕೊಳ್ಳೋದು, ಹಂತ ಹಂತವಾಗಿ ರೂಢಿ ಮಾಡಿ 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 ತದನಂತರ ಈ ಟೇಬಲ್ನ ಸಹಾಯ ಇಲ್ಲದೆ ಕೂಡ ಈ ರೀತಿ ಕುತ್ಕೊಳ್ಳೋ ಅಂಥ ಪ್ರಯತ್ನವನ್ನು ಮಾಡೋದು. ಸೊ ಈ ರೀತಿ ಮಾಡ್ತಾ ಹೋದಂಗೆಲ್ಲ ನಿಮಗೆ ಮಲವಿಸರ್ಜನಾ ಪ್ರಕ್ರಿಯೆ ಸುಲಭವಾಗಿ ಆಗುತ್ತೆ. ಸೊ ಇದನ್ನು ರೂಢಿಸ್ಕೊಳ್ಳೋದು, ಇದನ್ನು ಮಾಲಾಸನ ಅಂತ ಯೋಗದ ಹಾದಿಲಿ ಹೇಳಲಾಗಿದೆ. ಮಾಲಾಸನವನ್ನು ರೂಢಿ ಮಾಡೋದು. ಹಾಗೆ colourtherapy ಮುಖಾಂತರ ಕೂಡ ನೀವು ಈ ಒಂದು constipation ಸಂಬಂಧಿತ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು. ಇಲ್ಲಿ ಆಯುರ್ವೇದಿಕ್ accupressure ಚಾರ್ಟ್ ಕಾಣಿಸ್ತಾ ಇದೆ ನೋಡಿ. ಅದರಲ್ಲಿ ಬಹಳ ಮುಖ್ಯವಾಗಿ ಎಡಗೈನ ತಂಬ್ ಹೆಬ್ಬೆರಳು, ಎಡಗೈ ಹೆಬ್ಬೆರಳಿನ ಈ ಬುಡಕ್ಕೆ, ನೀವು ಬುಡಕ್ಕೆ ಡಾರ್ಕ್ ಬ್ಲೂ ಕಲರ್, ಈ ಡಾರ್ಕ್ ಬ್ಲೂ ಕಲರ್ ಏನು ಮಾಡುತ್ತೆ, ಚಲನೆಯನ್ನು ಕ್ರಿಯೇಟ್ ಮಾಡುತ್ತೆ. ಎಲ್ಲಿ? ನಮ್ಮ ಕೋಲನಲ್ಲಿ, ದೊಡ್ಡ ಕರಳಲ್ಲಿ ಚಲನೆಯನ್ನು ಕ್ರಿಯೇಟ್ ಮಾಡುತ್ತೆ. ಈ ಬುಡಕ್ಕೆ ನೀವು ಡಾರ್ಕ್ ಬ್ಲೂ ಕಲರನ್ನು ಈ ರೀತಿ ಹಾಕೋದು, ರಿಂಗ್ ಟೈಪ್ ಹಾಕಿ, ಇದು ಹಾಕಿದಿಂದಲೇ ಅದ್ಭುತವಾಗಿ ವರ್ಕ್ ಆಗುತ್ತೆ. ಸೊ ಈ ರೀತಿ ಡಾರ್ಕ್ ಬ್ಲೂ ಕಲರ್ನ ರಿಂಗ್ ಟೈಪು ಕಲರನ್ನು ಹಾಕೋದು. ಕೆಲವರಿಗೆ ಮೋಷನ್ ತುಂಬ ಹಾರ್ಡ್ ಇರುತ್ತೆ, ಹೋಗಿ ತಿಣುಕ್ತಾರೆ, ಮುಕ್ಕಿರ್ತಾರೆ, ಆದರೂ ಕೂಡ ಮೋಷನ್ ಬರೋದಿಲ್ಲ. ಅಂಥವರು ಬಲಗೈ ಕಿರುಬೆರಳು, ಈ ಮೊದಲನೇ ಜಾಯಿಂಟು, ಇದು ಬಂದ್ಬಿಟ್ಟು ಲಾರ್ಜ್ ಇಂಟೆಸ್ಟೈನ್ ಜಾಯಿಂಟ್ ಅಂತಲೇ ಇದೆ ಆ ಆಯುರ್ವೇದಿಕ್ accupressure ಚಾರ್ಟಲ್ಲಿ. ಇಲ್ಲಿ ಎಡಗೈ ಹೆಬ್ಬೆರಳು ಬುಡಕ್ಕೆ ಡಾರ್ಕ್ ಬ್ಲೂ ಕಲರ್ ಹಾಕೋದು. ಮೋಷನ್ ತುಂಬ ಹಾರ್ಡಿದೆ, ಮುಕ್ಕಿರಿದ್ರು ಬರ್ತಿಲ್ಲ ಅನ್ನೋರು ಬಲಗೈ ಕಿರುಬೆರಳು ಮೊದಲನೇ ಜಾಯಿಂಟು ಸುತ್ತ ಗ್ರೀನ್ ಕಲರ್ ಹಾಕೋದು. ಸೊ ಈ ರೀತಿ ಗ್ರೀನ್ ಕಲರು ರಿಂಗ್ ಟೈಪು ಈ ರೀತಿ ಕಲರು ಮೊದಲನೇ ಜಾಯಿಂಟ್ ಸುತ್ತ ಹಾಕೋದು. ಈ ಎರಡು ಕಲರು ಹಾಕಿದ್ದಿಂದಲೇ ವರ್ಕ್ ಆಗುತ್ತೆ, ಡಾರ್ಕ್ ಬ್ಲೂ ಒಂದು, ಗ್ರೀನ್ ಒಂದು. ಸೊ ಈ ರೀತಿ ಕಲರ್ ಹಾಕೋದು. ಹಿಂದೆ ಹೇಳದ್ನಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕು, ಗೋಡೆಗೋ ಅಲ್ಮಾರೆಗೋ ಅಥವಾ ವಾಲ್ಡ್ರೂಪಿಗೋ ಒರಿಕೊಂಡು ಆ ಮಾಲಾಸನದ ಸ್ಥಿತಿಯಲ್ಲಿ ಕುತ್ಕೊಂಡು ಸಿಪ್ ಬೈ ಸಿಪ್, ಇಲ್ಲ ಅಂದರೆ ಈ ಥರ ಟೇಬಲ್ ಯೂಸ್ ಮಾಡಿ ಟೇಬಲ್ ಮೇಲೆ ಕುತ್ಕೊಂಡು ಸಿಪ್ ಬೈ ಸಿಪ್ಪು ಉಗುರು ಬೆಚ್ಚಗಿನ ನೀರನ್ನು ಕುಡಿಯೋದು, ಹಿಮ್ಮಡಿ ಮೇಲೆ ನಡೆಯೋದು. ತದನಂತರ ಈ ಕಲ್ಲರ್ನ ನೈಟ್ ಬೇಕಾದ್ರೆ ನೈಟ್ ಹಾಕ್ಬಿಟ್ಟು ನೈಟ್ ಹಾಕ್ಬಿಟ್ಟು ಬಿಟ್ಬಿಡೋದು. ಬೆಳಗ್ಗೆ ಎದ್ದು ಕೂಡಲೇ ನಿಮಗೆ ಮೋಷನ್ ಸೆನ್ಸೇಷನ್ ಆರಂಭ ಆಗುತ್ತೆ, ಸುಲಭವಾಗಿ ಮೋಷನ್ ಆಗುತ್ತೆ. ಮತ್ತೊಂದು accupressure, ಈ ಅಂಗೈಯಲ್ಲಿ ಮಧ್ಯದ ಭಾಗವನ್ನು ಈ ರೀತಿ ಹೆಬ್ಬೆರಳ ಸಹಾಯದಿಂದ, ಎಡ ಹಸ್ತದಲ್ಲಿ ಬಲಗೈನ ಹೆಬ್ಬೆರಳ ಸಹಾಯದಿಂದ ಈ ರೀತಿ ಸ್ಟಿಮ್ಯುಲೇಟ್ ಕೊಡೋದು. ನೋಡಿ, ಪ್ರೆಸ್ ಮಾಡೋದು, ಬಿಡೋದು, press release, press release, press release. ಎಷ್ಟು ಸಲ? ಒಂದು 50 ಸಲ ಮಾಡಿ. ಈ ಕೈಯಲ್ಲೂ ಕೂಡ ಒಂದು 50 ಸಲ ಮಾಡಿ. Press release, press release, press release, press release. ಈ ರೀತಿ ಎರಡೂ ಕೈಯಲ್ಲಿ ಒಂದು 55 ಸಲ ಮಾಡ್ತಾ ಬನ್ನಿ. ಸಂಪೂರ್ಣವಾಗಿ ನಿಮಗೆ ಬೆಳಗ್ಗೆ ಎದ್ದ ಕೂಡಲೇ ಆನ್ ಟೈಮ್ಗೆ ಮೋಷನ್ ಸುಲಭವಾಗಿ ಆಗುತ್ತೆ. ಹಿಂದೆ ಹೇಳ್ದಂಗೆ ಎಲ್ಲ ರೋಗಗಳ ಮೂಲವೇ ಮಲಬದ್ಧತೆ. ಕಾನ್ಸ್ಟಿಪೇಷನಿಂದ ಸಂಪೂರ್ಣವಾಗಿ ನೀವು ಹೊರ ಬಂದರೆ ಶೇಕಡ ಒಂದು 70-80% ಕಾಯಿಲೆ ನಿಮ್ಮಿಂದ, ಯಾವುದೇ ಕಾಯಿಲೆಗಳು ಉಲ್ಬಣ ಆಗದಂಗೆ ನಿಮ್ಮ ದೇಹವನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕರದ ದರ್ಶನ ಅಲ್ಲ, ಮಲದ ದರ್ಶನ ಆಗಬೇಕು. ಬೆಳಗ್ಗೆ ಎದ್ದ ಕೂಡಲೇ ಯಾರಿಗೆ ಮೋಷನ್ ಚೆನ್ನಾಗಾಗುತ್ತೋ ಅವರ ದೇಹ ಮನಸ್ಸು ತುಂಬ ಉಲ್ಲಾಸಭರಿತವಾಗಿರುತ್ತೆ, ಆಕ್ಟಿವ್ ಆಗಿರ್ತಾರೆ, ಜೋಶಾಗಿರ್ತಾರೆ, ಒಂಥರ ಎನರ್ಜಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ಮಲವಿಸರ್ಜನೆ ಅಂತಕ್ಕಂಥದ್ದು ದಿನದಲ್ಲಿ ಆಯುರ್ವೇದ ಮತ್ತು ಹಲವು ಹಂತದಲ್ಲಿ ಹೇಳಲಾಗಿದೆ 3 ಮಲ 6 ಜಲ ಅಂತ. ಅಂದರೆ ದಿನದಲ್ಲಿ 3 ಹೊತ್ತು ಊಟ ಮಾಡ್ತೀರಲ್ಲ, ಅಟ್ಲೀಸ್ಟ್ ದಿನದಲ್ಲಿ 2 ಬಾರಿ ಅದು, ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಮಲ ವಿಸರ್ಜನೆ ಆಗಬೇಕು. 3 ಮಲ 6 ಜಲ ಅಂತ ಹೇಳ್ತಾರೆ. ಒಂದು 6 ಬಾರಿ ಯೂರಿನೇಷನ್ ಆಗಬೇಕು. ಸೊ ಆ ರೀತಿ ನಿಮ್ಮ ದೇಹದಲ್ಲಿ ಯೂರಿನ್ನು ಮೋಷನ್ನು ಸುಲಭವಾಗಿ ಪಾಸ್ ಆಗ್ತಾಯಿದೆ ಅಂದರೆ ನಿಮ್ಮ ದೇಹ ಹೆಲ್ತಿಯಾಗಿದೆ, ಸ್ವಸ್ಥವಾಗಿದೆ, ಇನ್ನರೆಲ್ಲ ಕ್ಲೀನಾಗಿದೆ ಅಂತಕ್ಕಂಥದ್ದು. ಸೊ ಸುಲಭವಾಗಿ ದೇಹದಲ್ಲಿ ಮಲ ವಿಸರ್ಜನೆ ಆಗ್ತಾ ಇರಬೇಕು, ಅದರ ಕಡೆ ಗಮನ ಹರಿಸಿ. ನಾವು ಒಂದಿನ ಮಲ ವಿಸರ್ಜನೆ ಆಗಿಲ್ಲ ಅಂದರೂ ಕೂಡ ತಿನ್ನೋದೇನು ಬಿಡೋದಿಲ್ಲ, ತಿನ್ನೋದು ಇಂಟೇಕ್ ಚೆನ್ನಾಗೇ ಇರುತ್ತೆ, ಬಟ್ ಔಟ್ ಗೋಯಿಂಗ್ ಕಡೆ ಕೂಡ ಗಮನ ಹರಿಸೋದು, ಆಚೆ ವಿಸರ್ಜನಾ ವ್ಯವಸ್ಥೆ ಚೆನ್ನಾಗಿ ಆಗ್ತಿದೆಯಾ, ಎಲಿಮಿನೇಷನ್ ಆಗ್ತಿದೆಯಾ, ದೇಹದಿಂದ ಆ ತ್ಯಾಜ್ಯತೆ ಹೊರ ಹೋಗ್ತಿದೆಯಾ, ಅದರ ಕಡೆ ಗಮನ ಹರಿಸೋದು, ದೇಹವನ್ನು ಸ್ವಸ್ಥವಾಗಿ ಇಟ್ಕೊಳ್ಳೋದು. ಸೊ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.